Guys, welcome to YouTube channel. ನಾನಿವತ್ತು ನಾನು Meeshoದಿಂದ ತೆಗೆದಂಥ ಐಟಮ್ಸ್ ತೋರಿಸ್ತೇನೆ. ಇದೊಂದು ಜೀನ್ಸಿಗೆ ಹಾಕುವಂಥ ಟಾಪು. ಇದು ಒಳ್ಳೆದಿದೆ, ಬಟ್ ಓಪನ್ ಮಾಡುವಾಗ ಫಸ್ಟು ಅಷ್ಟು ಕ್ವಾಲಿಟಿ ಇರಲಿಲ್ಲ. ವಾಶ್ ಮಾಡಿದ ಮೇಲೆ ಒಳ್ಳೆಯದಾಯಿತು, ಕಾಟನ್ ಥರ ಬಂತು ಮೆಟೀರಿಯಲ್. ಇದಕ್ಕೆ ನಾನು 200 ಏನೋ ಕೊಟ್ಟಿದ್ದೇನೆ. ಒಳ್ಳೆಯದಿದೆ ಇದು. ನಿಮಗೂ ಬೇಕಾದರೆ purchase ಮಾಡ್ಬೋದು. ಇದು ಎಷ್ಟು ಕಡಿಮೆ ರೇಟಿಗೆ ಸಿಗ್ತದೆ. ಮತ್ತು ನಾನು ಜೀನ್ಸ್ ತೆಗೆದಿದ್ದೇನೆ ನೋಡಿ, ಇದು ಸಹ 200 ರುಪೀಸು. ಇದು ಸಹ ಒಳ್ಳೆಯ ಕ್ವಾಲಿಟಿ ಇದೆ. ಜೀನ್ಸ್ ಕಡಿಮೆಗೆ ಎಲ್ಲಿ ಸಿಗ್ತದಲ್ವ, ಶಾಪಲ್ಲೆಲ್ಲ ಜಾಸ್ತಿ ರೇಟ್ ಇರುತ್ತೆ. ಒಳ್ಳೆದಿದೆ ಇದು ಸಹ. ಇದೊಂದು ಕ್ಯಾಪ್ ನೋಡಿ, ಇದು Meeshoದಿಂದ ತೆಗೆದಂಥದ್ದು. ಒಳ್ಳೆಯದಿದೆ ಇದು ಸಹ. ಇದು 254 ಏನೋ ಆಗಿದೆ. ಇದಕ್ಕೆ 3 ಕ್ಯಾಪ್ ಸಿಗ್ತದೆ ಇದರಲ್ಲಿ. ಒಂದು ಗ್ರೀನು, ಒಂದು ಸ್ಕೈ ಬ್ಲೂ, ಒಂದು ಪಿಂಕ್. ಅದೊಂದು ಮಿಸ್ ಆಗಿದೆ ನಂದು, ಮನೆಯಲ್ಲೇನೋ ಇರಬೇಕು. ಒಳ್ಳೆಯದಿದೆ ಇದು ಸಹ. ಒಂದು ನ್ಯೂ ಬಾರ್ನಿಂದ ಹಾಕುವಂಥದ್ದು ಇದು ಕ್ಯಾಪು. ಮತ್ತು ಇದೊಂದು ನೋಡಿ ರೈಡೋನ್. ಇದು ಸಣ್ಣ ಮಕ್ಕಳಿಗೆ ಆಟ ಆಡುವಂಥದ್ದು. ಇದರಲ್ಲಿ ಬ್ಯಾಕ್ ಸೈಡೆಲ್ಲ ಸೇಫ್ಟಿ ಬರ್ತದೆ, ಮ್ಯೂಸಿಕ್ ಎಲ್ಲ ಇದೆ ಇದರಲ್ಲಿ. ಒಳ್ಳೆಯದಿದೆ ಇದು ಸಹ. ಇದು 1100 ಏನೋ ಕೊಟ್ಟಿದ್ದೇವೆ ನಾವು. ಶಾಪಲ್ಲಿ ಜಾಸ್ತಿ ಇರ್ತದೆ ಇದಕ್ಕೆ. ಒಳ್ಳೆಯದಿದೆ, ಮ್ಯೂಸಿಕ್ ಎಲ್ಲ ಬರ್ತದಲ್ಲ, ಸಣ್ಣ ಮಕ್ಕಳಿಗೆ ಆಟ ಆಡಲಿಕ್ಕೆ ಒಳ್ಳೆಯದಾಗ್ತದೆ ಇದು. ಕಾಲಲ್ಲಿ ದೂಡ್ಕೊಂಡು ಹೋಗುವಂಥದ್ದು. ನಿಮಗೂ ಬೇಕಾದರೆ purchase ಮಾಡಿ. ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸಪೋರ್ಟ್ ಮಾಡಿ ನಮಗೆಲ್ಲರೂ. Thank you for watching my video.